ಒಂದು ಸುಂದರ ಗ್ರಾಮದಲ್ಲಿ ಗಂಗಾ ಮತ್ತು ಅವಳ ಅತ್ತೆ ರಮಾ ಒಟ್ಟಿಗೆ ವಾಸಿಸುತ್ತಿದ್ದರು. ಗಂಗಾ ಹೊಸದಾಗಿ ಮದುವೆಯಾದ ಗೃಹಿಣಿ, ಆಕೆಯ ಹೃದಯದಲ್ಲಿ ಅತ್ತೆಯ ಬಗ್ಗೆ ಭಯ ಮತ್ತು ಗೌರವ ಎರಡೂ ಇವೆ. ಆದರೆ ರಮಾ ಕಠಿಣ ಸ್ವಭಾವದವಳಾಗಿದ್ದು, ಮನೆ ನೋಡಿಕೊಳ್ಳುವಲ್ಲಿ ಕಠಿಣ ನಿಯಮಗಳನ್ನು ಇಟ್ಟಿದ್ದಳು. ಒಮ್ಮೆ ಗಂಗಾ ಅಡುಗೆಮನೆಯಲ್ಲಿ ಹೊಸ ಅಡುಗೆ ಮಾಡುವಾಗ, ಅತ್ತೆ ನೋಡಿ,
ಈ ರೀತಿಯಾಗಿ ಮಾಡುವಂತಿಲ್ಲ, ನನ್ನ ಪದ್ಧತಿಯಲ್ಲಿ ಮಾಡಬೇಕು.
ಎಂದಳು. ಗಂಗಾ ಮೌನದಿಂದ ಅತ್ತೆಯ ಮಾತು ಕೇಳಿದಳು. ದಿನಗಳು ಹೋಯಿತು, ಆದರೆ ಗಂಗಾ ತನ್ನ ಸಹನೆ ಕಳೆದುಕೊಂಡು ತಾಯಿಗೆ ದೂರಲು ಹೋದಳು. ತಾಯಿ ಹೇಳಿದಳು, ಮಗು, ನೀನು ಹೃದಯದಿಂದ ಪ್ರೀತಿಸಿದರೆ, ಎಲ್ಲವೂ ಸರಿಯಾಗಿ ಹೋಗುತ್ತದೆ. ಆದ್ದರಿಂದ ಗಂಗಾ ತಾಯಿಯ ಮಾತನ್ನು ಮನನ ಮಾಡಿತು.
ನಾನು ಅತ್ತೆಯನ್ನು ಹೇಗೆ ಪ್ರೀತಿಯಿಂದ ಗೆಲ್ಲಬಹುದು?
ಎಂದು ಯೋಚಿಸಿದಳು. ಅದೇ ದಿನ, ಅತ್ತೆ ಅಡುಗೆಮನೆಯಲ್ಲಿದ್ದಾಗ, ಗಂಗಾ ನೆನಪಿನಿಂದ ಒಂದು ಪುಟ್ಟ ಪ್ರಯತ್ನ ಮಾಡಿದಳು.
ಅತ್ತೆ, ನೀವು ಮಾಡೋ ಹಳೆಯ ಶೈಲಿಯ ಅಡುಗೆ ಹೇಗೆ ಮಾಡಬೇಕು?
ಎಂದು ಕೌತುಕದಿಂದ ಕೇಳಿದಳು. ರಮಾಳಿಗೆ ಅಚ್ಚರಿ ಆಯಿತು. ಮೊದಲ ಬಾರಿಗೆ ಸೊಸೆ ತನ್ನ ಪದ್ಧತಿಯನ್ನು ಕಲಿಯಲು ಮುಂದಾಗಿದ್ದಳು. ಸ್ವಲ್ಪ ನಗುಬಿಟ್ಟ,
ನಾನು ನಿನಗೆ ಹೇಳಿಕೊಡುತ್ತೇನೆ ನೋಡು.
ಎಂದು ಕುಳಿತಳು. ಹೀಗೇ ದಿನಗಳು ಕಳೆಯುತ್ತಿದ್ದಂತೆ, ಗಂಗಾ ಮತ್ತು ರಮಾ ನಡುವೆ ಒಡನಾಟ ಹೆಚ್ಚಾಯಿತು. ಗಂಗಾ ಅತ್ತೆಯ ಹಳೆಯ ಹಬ್ಬದ ಪದ್ಧತಿಗಳನ್ನು ಕಲಿತು, ಅತ್ತೆಯ ಸಹಾಯದಿಂದ ತಾನು ಹೊಸ ತಂತ್ರಗಳನ್ನು ಪರಿಚಯಿಸಲು ಪ್ರಾರಂಭಿಸಿದಳು. ಒಮ್ಮೆ ಮನೆಯ ಹಬ್ಬದ ವೇಳೆ,
ಗಂಗಾ, ನೀನು ನನ್ನನ್ನು ಹಳೆಯ ಪದ್ಧತಿಗಳಲ್ಲಿ ಮಾತ್ರ ನಿಲ್ಲಿಸದೆ ಹೊಸ ಪದ್ಧತಿಗಳನ್ನೂ ಸಹ ಕಲಿಸುತ್ತಿದ್ದೀಯ. ಈಗ ನಾನು ಹೊಸ ವಿಧಾನಗಳಲ್ಲಿಯೂ ಸಹ ಆಸಕ್ತಿ ತೋರುತ್ತೇನೆ.
ಇದು ಗಂಗಾಳಿಗೆ ದೊಡ್ಡ ಸಂತೋಷವಾಯಿತು. ಅವರಿಬ್ಬರೂ ಒಟ್ಟಿಗೆ ಅಡುಗೆ ಮಾಡುವಾಗ, ಮನೆ ತುಂಬಾ ನಗುವಿನ ಧ್ವನಿ ಆವರಿಸಿತು. ಹೀಗೆ, ಪ್ರೀತಿಯ ನಂಟು ಬಲಿಯಾದಾಗ, ಅತ್ತೆ ಮತ್ತು ಸೊಸೆಯ ನಡುವಿನ ಸಂಬಂಧ ಎಷ್ಟು ಸುಂದರವಾಗಬಹುದು ಎಂಬುದಕ್ಕೆ ಗಂಗಾ ಮತ್ತು ರಮಾ ಅವರ ಜೀವನವೇ ಸಾಕ್ಷಿಯಾಯಿತು.